ಪ್ರಾರ್ಥನೆ.
ಗಜಮುಖದ ಬಾಗೆ ಗಣಪಗೆ ಆ ಗಜಮುಖದ ಬಾಗೆ ಗಣಪಗೆ ಚೆಲ್ವ ತ್ರಿಜಗವಂದಿತಾಗೆ ಆರತಿ ಎತ್ತಿರೆ ಆರತಿ ಎತ್ತಿರೆ ಗಜಮುಖದ ಬಗೆ ಗಣಪಗೆ ಕರದೊಳ್ಳು ಪರಶು ಪಾಶಾಂಕುಶಧಾರಿಗೆ ಹರುಷದಿ ಭಕ್ತರ ಪೊರೆವಗೆ ಉರಗಭೂಷಣನ ಸುಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತೀರೆ ಆರತಿ ಎತ್ತೀರೆ ಆರತಿ ಬೆಳಗಿರೆ ಗಜಮುಖದವಗೆ ಗಣಪಗೆ ತೋರಿಂದ
ಅಂಗದ ಸಂಧಾನದ ಕೆಲವು ಹಾಡುಗಳು. ಧರ್ಮಸ್ಥಾಪನಾ ಕಾರ್ಯಕ್ಕಾಗಿ ಅವತಾರವೆತ್ತಿದ ಶ್ರೀರಾಮನು ಸೀತಾಪಹಾರದ ನೆವನದಿಂದಾಗಿ ರಾವಣಾದಿಗಳನ್ನು ನಿಗ್ರಹಿಸಲೋಸುಗ ಕಪಿಸೇನೆಯನ್ನು ಕೂಡಿ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ಲಂಕೆಯನ್ನು ಸೇರಿ ಯುದ್ಧಕ್ಕೆ ಸಿದ್ಧನಾಗುತ್ತಾನೆ. ರಾಜಕೀಯ ನ್ಯಾಯದಂತೆ ಕೊನೆಯದಾಗಿ ರಾವಣನಲ್ಲಿಗೆ ಸಂಧಾನಕ್ಕೊಬ್ಬನನ್ನು ಕಳುಹಿಸುವ ಯೋಚನೆಯಿಂದ ಸುಗ್ರೀವನೊಡನೆ ಸಮಾಲೋಚಿಸಿ ಅಂಗದನನ್ನು ಕಳುಹಿಸುತ್ತಾನೆ. ರಾಮಸೇವಾ ಕಾರ್ಯದ ಅವಕಾಶ ಸಿಕ್ಕಿದ ಹೆಮ್ಮೆಯಿಂದ ಉಬ್ಬಿದ ಅಂಗದನು ಆತ್ಮರಕ್ಷಣೆಗೆ ಬೇಕಾದ ಆಯುಧಗಳನ್ನು ಧರಿಸಿ ರಾವಣನ ಸಭೆಗಾಗಿ ಬರುತ್ತಾ ಬಾಗಿಲಲ್ಲಿ ತಡೆದ ಭಟರ್ನೆಲ್ಲ ಬಡಿದಿಕ್ಕಿ ಸಭೆಯನ್ನು ಪ್ರವೇಶಿಸುತ್ತಾನೆ. ಯಾರೂ ಮಾತನಾಡದಿದ್ದಾಗ ತನ್ನ ಬಾಲವನ್ನೇ ಸುರುಟಿಕ್ಕಿ ಎತ್ತರದ ಆಸನವನ್ನು ರಚಿಸಿ ಕುಳಿತು ಸಭೆಯನ್ನೊಮ್ಮೆ ನೋಡುತ್ತಾ ಲಂಕೇಶ್ವರನ ವೈಭವಕ್ಕೆ ಬೆರಗಾಗಿ ತಲೆದೂಗುತ್ತಾ ಹೀಗೆ ಹೇಳುತ್ತಾನೆ.
ಏನು ಸಡಗರ ಏನು ಸಡಗರ ಕಳಸಭಾಸ್ಥಾನ ಏನು ಸಡಗರ ಕಳ ಸಭಾಸ್ಥಾನ, ಈ ಕಳ ಸಭಾಸ್ಥಾನ ತಾನೆರದಿಹುದು ರಕ್ಕಸರ ವಿತಾನ, ರಕ್ಕಸರ ವಿತಾನ. ಮುಖಗಳೆರಡು ಮೂರು ನಾಲ್ಕೈದರವರ್ಯಾರು, ಮುಖ ನಿರೀಕ್ಷಿಸಲಾಗಿ ದಶ ಪರ್ಯಂತ, ಮುಖವಿಹುದಿದರೊಳು ಗೋಪುತ್ರಿಯನು, ರಾತ್ರಿ ಮುಖದೊಳು ಕದ್ದು ತಂದ ಧಮ ನ್ಯಾರಯ್ಯ, ಅಧಮ ನ್ಯಾರಯ್ಯ. ಏನು ಏನು ಸಡಗರ ಕಳಸ ಭಾಸ್ತಾನ.
ಹೀಗೆ ನಿರ್ಭೀತಿಯಿಂದ ತನ್ನ ಪ್ರಭು ರಾವಣೇಶ್ವರನನ್ನು ತೆಗಳಿ ಮಾತನಾಡುವ ಮಂಗನನ್ನು ಕಂಡ ಮಂತ್ರಿ ಪ್ರಹಸ್ತನು ಹೀಗೆ ಯೋಚಿಸುತ್ತಾನೆ.
ನಗರದ ಅನದ ಕಪಿಯ ಮೋಡಿಯ ಮಿಗಿಸುತ್ತಿದೆ ಮಾತಿನಲ್ಲಿ, ವದನದ ಹೊಗರೋ ಹೊಸ ಬದಿಯಾಗಿ ತೋರುತ್ತಿದೆ ವಿವೇಕಿಸಲೋ. ಆ ಆ ಆ ವಿಗಡನೆ ವನಹುದೆಂದು ಮನದಲ್ಲಿ ಬಗೆಯರಿತು ಬಳಿಕ ಪ್ರಹಸ್ತನೋ ಮುಗುಳು ನೆಗೆಯಲಿ ನುಡಿದನ ಕಪಿರಾಜ ಪುತ್ರಂಗೆ. ಆ ಆ ಆ ಆ ಆ
ಇಂಥ ಉದ್ದಟತನದ ಮಂಗನನ್ನು ಯಾವ ರೀತಿಯಲ್ಲಿ ಮಾತನಾಡಿಸಬೇಕೆಂಬ ವಿಚಾರದಲ್ಲಿ ಸುದೀರ್ಘವಾಗಿ ಆಲೋಚಿಸಿದ ಪ್ರಹಸ್ತನು ಲಘುವೂ ಅಲ್ಲದ ಬಿಗುವೂ ಅಲ್ಲದ ವ್ಯಂಗ್ಯ ಭಾವದಿಂದ ಈ ರೀತಿ ವಿಚಾರಿಸುತ್ತಾನೆ.
ಆರೋ ಬಂದ ಕಪಿತಾನೋ ಆರೋ ಬಂದ ಕಪಿತಾನು ಕಪಿತಾನು ನಿನ್ನದಾರಟ್ಟಿದರು ಕಾರ್ಯವೇನು, ನಿನ್ನದಾರಟ್ಟಿದರು ಕಾರ್ಯವೇನು, ನೋಡೆ ಮೂರು ಕಣ್ಣವನಂತೆ ನೀನು, ಮೂರು ಕಣ್ಣವನಂತೆ ನೀನು. ದ್ವಾರಪಾಲರನು ವಂಚಿಸುತ್ತಲಿ ಬಲು ಮೊನೆಗಾರ ನಂದದೊಳತಿ ಗರುವದಿ ಕುಳಿತಿಯೇ. ದ್ವಾರಪಾಲರನು ಆ ದ್ವಾರಪಾಲರನು ವಂಚಿಸುತ್ತಲಿ ಬಲು ಮೊನೆಗಾರ ನಂದದೊಳತಿ ಗರುವದಿ ಕುಳಿತಿಯೇ. ಆ
ಪ್ರಹಸ್ತನ ಮಾತಿಗೆ ಅಂಗದನ ಉತ್ತರ ಹೀಗಿದೆ.
ಲೇಸು ನಾ ಪೇಳ್ವೆ ಬಂದೊಲ್ಲವ, ಲೇಸು ನಾ ಪೇಳ್ವೆ ಬಂದೊಲವ, ಕೇಳ ಶೂರ್ಪನಖಿಯ ಕೃತ್ರಿಮವ, ಕಂಡು ನಾಸಚೇತಿ ಕೊಲುಗುಳವ. ಗೈದೋ ದೂಷಣಾದ್ಯರ ಶಿರಬಿಳುಹಿಸಿ ಮೆರೆದಂಥ ದಾಶರಥಿಯ ಕಡೆದೂತನಾಗಿರುವೇನೋ. ದೂಷಣದ್ಯರ ಶಿರಬಿಳುಹಿಸಿ ಮೆರೆದಂಥ ದಾಶರಥಿಯ ಕಡೆದೂತನಾಗಿರುವೆನೋ. ದೂಷಣಾದ್ಯರ ಶಿರವಿಳುಹಿಸಿ ಮೆರೆದಂಥ ದಾಶರಥಿಯ ಕಡೆದೂತನಾಗಿರುವೆನೋ. ದೂಷಣದ್ಯರ ಶಿರವಿಳುಹಿಸಿ ಮೆರೆದಂಥ ದಾಶರಥಿಯ ಕಡೆದೂತನಾಗಿರುವೆನೋ.
ರಾಮನ ಕಡೆಯಿಂದ ಬಂದ ದೂತ ಅಂತ ತಿಳಿದ ಪ್ರಹಸ್ತನು ದೂತನ ವರ್ತನೆ ಬಗ್ಗೆ ಆರೋಪ ಹೊರಿಸುತ್ತಾನೆ.
ಮೈಯೋಳಿಷ್ಟರ ಮದವ್ಯಾಕೆ ಆ ಮೈಯೋಳ್ ಇಷ್ಟರ ಮದವ್ಯಾಕೆ? ಎರಡು ಕೈಯ ಪರ್ವತ ವೃಕ್ಷ ಸಾಕೆ, ಪರ್ವತ ವೃಕ್ಷ ಸಾಕೆ, ನಮ್ಮಯ್ಯನವರು ಕಾಂಬರ್ಜೋಗೆ. ಈಗ ಬಾಯ ವಹಿಸುವರು ಹೋಗ ಕಡೆಯಲ್ಲಿ ಕೈಯಾಯುಧ ಕೆಳಗಿಟ್ಟು ಮಾತಾಡೋ. ಬಾಯ ವಹಿಸುವರು, ಬಾಯ ವಹಿಸುವರು ಹೋಗ ಕಡೆಯಲ್ಲಿ ಕೈಯಾಯುಧ ಕೆಳಗಿಟ್ಟು ಮಾತಾಡೋ.
ತನ್ನ ಕೈಯಲ್ಲಿರುವ ಆಯುಧಗಳ ಬಗ್ಗೆ ಆರೋಪ ಬಂದಾಗ ಅಂಗದನು ಅದನ್ನು ಸಮರ್ಥಿಸುವ ರೀತಿ ಹೀಗಿದೆ.
ಬೆದರುವುದ್ಯಾಕೋ ನೀವೆಲ್ಲ, ಆ ಆ ಬೆದರುವುದ್ಯಾಕೋ ನೀವೆಲ್ಲ, ಯಾಕೋ ನೀವೆಲ್ಲ ನಿಮ್ಮ ಕದನಕ್ಕೆ ಬಂದವನಲ್ಲ. ಶ್ರೀ ಪದುಮಾಲೋಚನನೆಂದ ಸೊಲ್ಲ ದಶವದನಗೆ ತಿಳುಹಿ ಪೇಳಿದುದನ್ನು ಕೇಳಿಯೇ ಬದಲುತ್ತರವ ನೊಯ್ವ ಚದುರನು ನಾ ಕಾಣೈ. ದಶವದನಗೆ ತಿಳುಹಿ ಪೇಳಿದುದನ್ನು ಕೇಳಿಯ ಬದಲುತ್ತರವ ನೊಯ್ವ ಚದುರನು ನಾ ಕಾಣೈ. ದಶವದನಗೆ ತಿಳುಹಿ ಪೇಳಿದುದನ್ನು ಕೇಳಿಯೇ ಬದಲುತ್ತರವ ನೊಯ್ವ ಚದುರನು ನಾ ಕಾಣೈ.
ದಶವದನಗೆ ತಿಳುಯಿ ಪೆಳಿದುದನ್ನು ಕೇಳಿಯೇ ಬದಲು ತರವ ದೈವ ಚತುರನು ನಾ ಕಾಣೆ.
ತ್ರಿಭುವನದಲ್ಲಣನಾದ ರಾವಣೇಶ್ವರನಲ್ಲಿಗೆ ರಾಯಭಾರಿಯಾಗಿ ಬಂದಿದ್ದೇನೆಂಬ ಈ ಮಂಗನ ಮಾತಿಗೆ ನಸುನಗುತ್ತಾ ಪ್ರಹಸ್ತನು ಹೀಗೆ ಕೇಳುತ್ತಾನೆ.
ಮಾತಿನೊಳಗೆ ಜಾಣ ಹೌದೋ, ಮಾತಿನೊಳಗೆ ಜಾಣ ಹೌದು ನಿಲ್ಲನೋ ಪೆತ್ತ ಮಾತೆಯಾರಯ್ಯ ಪೇಳೋ, ಪೆತ್ತ ಮಾತೆ ಯಾರಯ್ಯ ಪೇಳೋ. ತಾತನೆಲ್ಲಿಗನೋ ತಾತನೆಲ್ಲಿಗನ್ಯಾವ ದೇಶ ರಕ್ಷಿಸಿದಂತ ಯಾವ ಯಾವ ದೇಶ ರಕ್ಷಿಸಿದಂತ ದಾತನ್ಯಾರದ ತಿಳೋಗೋ.
ಅಂಗದನು ತನ್ನ ವಿಚಾರವನ್ನು ಹೀಗೆ ತಿಳಿಸುತ್ತಾನೆ.
ತಾತ ನಿಮ್ಮವನ ಆ ತಾತ ನಿಮ್ಮವನ ತೊಟ್ಟಿಲ ಬಳಿಯಲಿ ಕಟ್ಟಿದ ತಾನು ತಾಯಿ ತಾರೆ ಬಳಿಯಲಿ ಕಟ್ಟಿದ ತಾನು ತಾಯಿ ತಾರೆ ಬಳಿಯಲಿ.
ಬಳಿಯಾಲೆ ಕಟ್ಟಿ ದಾಟಾನು ತಾಯಿ ತಾರೆ. ಭೂತಳಪತಿ ರಾಮ ದೂತನಂಗದ ನೆಂಬ, ಭೂತಳಪತಿ ರಾಮ ದೂತನಂಗದ ನೆಂಬ ಪ್ರೀತಿಯ ಪೆಸರನಗೆ. ಭೂತಳಪತಿ ರಾಮ ದೂತನಂಗದ ನೆಂಬ, ದೂತನಂಗದ ನೆಂಬ ಪ್ರೀತಿಯ ಪೆಸರನಗೆ.
ವಾಲಿಪುತ್ರ ಎಂಬುದನ್ನು ಕೇಳಿದ ಕ್ಷಣ ಪ್ರಹಸ್ತನು ವಾಲಿಗೂ ರಾವಣನಿಗೂ ಇದ್ದಿದ್ದ ಮಿತ್ರತ್ವವನ್ನು ತಿಳಿಸುವುದರೊಂದಿಗೆ ಭೇದೋಪಾಯದಿಂದ ಅಂಗದನ ಮನಸ್ಸನ್ನು ಕೆಡಿಸುವ ತಂತ್ರ ಹೂಡಿದರೂ ಅಂಗದನು ಅದಕ್ಕೆ ಕಿವಿಗೊಡದೆ ಕುನ್ನಿ ರಾವಣನನ್ನು ತೋರಿಸುವುದರಿಂದ ಹೆಚ್ಚಿನ ಉಪಕಾರ ಯಾವುದೂ ನನಗೆ ಅಗತ್ಯವಿಲ್ಲ ಎಂದಾಗ ಪ್ರಹಸ್ತನು ತನ್ನ ಪ್ರಭು ರಾವಣನನ್ನು ತೋರಿಸುತ್ತಾನೆ.
ಕಂಡೆಯ ಕಡುವೀರ ರಾವಣನ, ಕಂಡೆಯ ಕಡುವೀರ ರಾವಣನನೆ, ಕಂಡೆಯ ಕಂಡೆಯ ಕಪಿ ಕಡೋ ಜಾಣ ಮಾರ್ತಾಂಡ ಪ್ರಕಾಶ ಪ್ರವೀಣ ಸುಪ್ರಚಂಡ ನಿರತ ಪಂಚಬಾಣ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶತ್ರು ಕಂಡನ ರಿಪುಗಜ ಗಂಡ ಬೇರುಂಡನ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶತ್ರು ಕಂಡನ ರಿಪು ಗಜ ಗಂಡ ಬೇರುಂಡನ. ಕಂಡೆಯ ಕಪಿ ವೀರ ರಾವಣನ ಕಂಡೆಯ ಮಾರನಯ್ಯನ ಮಾತ ಮೀರಾದೆ, ಮಾರನಯ್ಯನ ಮಾತ ಮೀರದೆ ಗೋಕುಲ ಭುವಾರೇಣ್ಯನ ಉದರದಲ್ಲಿ ಪುಟ್ಟಿ ವೀರ ಕಂಸಗೆ ತಲ್ಲ ಘೋರ ರೂಪವ ತೋರಿ ಹಾರಿದೆ ಗಗನಕ್ಕೆ ಸೇರಿದೆ ಧರೆಗೆ. ಮಂಗಲೋ ಮಂಗಲೋ ವೀರ ಕಂಸಗೆ ತನ್ನ ಘೋರ ರೂಪವ ತೋರಿ ಹಾರಿದೆ ಗಗನಕ್ಕೆ ಸೇರಿದೆ ಧರೆಗೆ. ಮಂಗಲಂ ಮಂಗಲಂ ಮಹೇಶ್ವರಿ ಮಂಗಲೋ ಮಂಗಲಂ ಮಹೇಶ್ವರಿ ಮಂಗಲಂ ಮಂಗಲಂ.